ನೋಡಿ, ಸುಮಾರು ಜನ, ಒಂದ್ ಸಿಂಪಲ್ ಎಕ್ಸಾಂಪಲ್, ಎಲ್ರ ಮನೇಲಿ ಥೈರಾಯ್ಡ್ ಪೇಷಂಟ್ ಇದ್ದಾರೆ ಇವತ್ತು. ಈ ಸ್ಥಿತಿಗೆ ಯಾಕೆ ತಲುಪಿದೀವಿ ನಾವು? ಆ ಥೈರಾಯ್ಡ್ ಆರ್ಗನ್ ಫಂಕ್ಷನ್ ಮಾಡೋದಕ್ಕೆ ಯಾಂಗ್ ಎನರ್ಜಿ ಎಷ್ಟು ಬೇಕೋ ಅದು ಜನರೇಟ್ ಆಗೋದು ಇನ್ನಿಂದ. ಸೊ ಇನ್ ಇಲ್ಲ, ಅದಕ್ಕೆ ಆ ಗೋರ್ಮೆಂಟ್ ಏನ್ ಮಾಡ್ತು? ಸೊ ಇನ್ ಯಾವ್ದು ಅಲ್ಲಿ iodine, that is a nutrient. So ಅದಕ್ಕೆ ಅಯೋಡೈಸ್ಡ್ ಉಪ್ಪು ತಿನ್ಬೇಕು ಅಂತೇಳಿ ಒಂದು ಲಾ ಮಾಡಿ. ಸೊ ಫೈನಲಿ ಸೊ ಒಂದು ಮಾ ಯಾರಿಗೋ ಒಂದು ಒಂದು ಎಲ್ಲೋ ಒಬ್ರಿಗೊಂದು ಕಾಯಿಲೆ ಬರ್ತಾ ಇದೆ ಅಂದ್ರೆ it's okay, acute ಅನ್ಕೋಬಹುದು, ಚಿಕ್ಕ ಪುಟ್ಟ ತೊಂದ್ರೆ ಅನ್ಕೋಬಹುದು. ಮಾಸ್ ಆಗಿ ಇಪ್ಪತ್ ಮೂವತ್ತು ವರ್ಷದ ಕೆಳಗೆ ಯಾರಿಗೋ ಸಾವಿರಕ್ಕೆ ಹತ್ ಸಾವಿರಕ್ಕೊಬ್ಬರಿಗೆ ಗಳಗಂಡ ರೋಗ ಬರೋದು ಬರೋದು ಗಾಯ್ಟರ್ ಬರೋದು. ಇವತ್ತು ಪ್ರತಿ ಮನೇಲಿ ಥೈರಾಯ್ಡ್ ಮಾತ್ರೆ ನುಂಗ್ತಾ ಇದ್ದಾರೆ ಅಂತಂದ್ರೆ ಆ ಯಾಂಗ್ ಡಿಫಿಷಿಯನ್ಸಿ ಕಾರಣ ಇನ್ ಡಿಫಿಷಿಯನ್ಸಿ. ಸೊ ಹಾಗಾಗಿ ಆ ಅಯೋಡಿನ್ ಎಲ್ಲಿಂದ ಬರ್ಬೇಕು? ಅಗೇನ್ ಆಹಾರದಿಂದಾನೇ ಬರ್ಬೇಕು. ಅದೇ ತರ ತುಂಬಾ ಎಲ್ರಿಗೂ ಇನ್ ಡಿಫಿಷಿಯನ್ಸಿ. ಇವಾಗ ಯಾರು ನೆಟ್ಟಿಗೆ ಓಡಾಡೋದೇ ಇಲ್ಲ, ಎಲ್ಲ ಬೊಕ್ಕೊಂಡು ಓಡಾಡ್ತಾರೆ, ಮೆಲ್ಲಕ್ ಮಾತಾಡ್ತಾರೆ, ಎನರ್ಜಿ ತುಂಬಾ ಲೋ ಇದೆ. ಯಾಕೆ? ಇನ್ ಕಡಿಮೆ ಇದೆ. ಯಾಕೆ ಕಡಿಮೆ ಇದೆ ಅಂದ್ರೆ ಯಾಂಗ್ ಇಲ್ಲ, ಚಲನವಲನಗಳು, ಆ ಚಲನ ಶಕ್ತಿನೇ ನಮ್ಗೆ ಕಡಿಮೆ ಆಗಿದೆ. The nature of work ನಾವೇನ್ ಮಾಡ್ತಾ ಇದೀವಿ. So this is the second principle. Yang create ಮಾಡ್ಬೇಕಂದ್ರೆ ಇನ್ನೇನ್ ರೈಸ್ ಮಾಡಿ ಕ್ರಿಯೇಟ್ ಮಾಡಿ, ಅದು ಪರ್ಮನೆಂಟ್. ಇನ್ ರೈಸ್ ಮಾಡ್ಬೇಕಂದ್ರೆ ಯಾಂಗ್ ಕ್ರಿಯೇಟ್ ಮಾಡ್ಬಿಟ್ಟು ರೈಸ್ ಮಾಡಿ, that will be long last. Of course no doubt ಇವತ್ತು ತುಂಬಾ ಯಾಂಗ್ ಕಮ್ಮಿ ಇತ್ತು, ಒಂದ್ ಜಸ್ಟ್ ಕೆ ತ್ರೀ ಪಾಯಿಂಟ್ ಒತ್ತಿದ್ರೆ ಯಾಂಗ್ ರೈಸ್ ಆಗುತ್ತೆ. ಬಟ್ ರೈಸ್ ಆಗಿರೋದು ಹಾಗೆ ಇರ್ಬೇಕಂದ್ರೆ ನೀವು ಆ ಯಾಂಗ್ ಫುಡ್ ಇಂದ ಜನರೇಟ್ ಆಗ್ಬೇಕು, ಬ್ಲಡ್ ಇಂದ ಜನರೇಟ್ ಆಗ್ಬೇಕು. So before going to next, any question Nayak, any point you want to add?
Sir, ಒಂದ್ question related to related to food ಇತ್ತು ಸರ್.
ಹಾ.
ಈಗ ಫುಡ್ ಅಲ್ಲಿ ಸರ್ ಇನ್ ಮತ್ ಯಾಂಗ್ ನಾವು ಡ್ಯೂರಿಂಗ್ the course ಕೇಳ್ಕೊತ ಬಂದಿವು. ಅಂದ್ರೆ ಈಗ sir non vegetarian food specially ಅದರಲ್ಲಿ ನೀವು ಚಿಕನ್ ಮತ್ತು ಎಗ್ ಮೆನ್ಷನ್ ಮಾಡ್ತೀರಾ, which are related to yang yang energy food suppose to consume in the night.
ಹೌದು ಹೌದು
ಅದೇ ತರ ನೀವು ಈಗ ಗೋಟ್ ಅಥವಾ ಮಟನ್ ಶೀಪ್ ಇದು ತಗೊಂಡ್ರೆ ಅದನ್ನ ನೀವು ಕೆಲವೊಂದು ಕ್ಲಾಸಲ್ಲಿ ಹೇಳಿದ್ರೆ ಡೇ ಟೈಮ್ ತಗೋಬೇಕಂತೇಳಿ, that will give yin energy.
ಹೌದು
Sir ಈಗ people many people prefer eating beef also.
ಹೌದು
Beef ಕೂಡ ಸೇವನೆ ಮಾಡ್ತಾರೆ. Beef comes under yang or it's yin side?
It's a yin yin energy.
It's yin yin energy. ಆಮೇಲೆ ಸರ್ ಈಗ ಈಗ most of the chicken item ಹೆಂಗಾಗಿದೆ ಅಂದ್ರೆ it's become farm chicken. So ಇಲ್ಲಿ ನಮಗೆ suppose to get yang energy ನಮಗೆ ಬರ್ಬೇಕಾಗಿತ್ತು, ಅದು ಸಿಗ್ತಾ ಇಲ್ಲ because of form ಇರೋದ್ರಿಂದ.
ಹೌದು.
ಅದೇನ್ ಬರುತ್ತೆ ಸರ್ ಯಾಂಗ್ ಬರ್ still yang will get or it's only
ಅಲ್ಲ, ನಾಟಿ ಕೋಳಿ ತಿಂದ್ರೆ ಇಷ್ಟು ಹೀಟ್ ಆಗ್ತೈತೆ ಬಾಡಿ, ಫಾರ್ಮ್ ಕೋಳಿ ತಿಂದ್ರೆ ಇಷ್ಟ ಆಗುತ್ತೆ, ಬಟ್ ಆಗುತ್ತೆ.
but it gives additional effect also sir for the stomach
Additional effort ಅಂದ್ರೆ ಏನಾಗಿ ಒಂಥರ ಆ ಬಂಡಿ ಕಡ್ಲೆಕಾಯಿನ ಹಿಂಡಿ ಕ ಗಿಂಡಿ ತುಂಬಾ ರಸ ತೆಗೆದಂಗೆ ಆ ತರ ಬರುತ್ತೆ.
effect. ಆ
ಇಲ್ಲಿ ಒಂದ್ ನಾಟಿ ಕೋಳಿ ತಿಂದ್ರೆ ಎಷ್ಟು ನ್ಯೂಟ್ರಿಯೆಂಟ್ಸ್, ಎಷ್ಟು ಎನರ್ಜಿ, ಎಷ್ಟು ಯಾಂಗ್ ಬರುತ್ತೆ, ಅದನ್ನ ಹತ್ತು ಕೋಳಿ ತಿನ್ಬೇಕು ಅಂದ್ರೆ ಹತ್ತು ಕೋಳಿ ಡೈಜೆಷನ್ ಮಾಡಕ್ ಎಷ್ಟು ಎನರ್ಜಿ ಖರ್ಚು ಮಾಡ್ಬೇಕು ನೀನು.
ಆಮೇಲೆ ಸರ್ ಈ ಬೀಫ್ ಅಲ್ಲಿ ಕೂಡ ಏನಾಗಿದೆ, maximum ninety nine percent beef food is also become farm.
ಹೌದು
ಈಗ suppose take Jersey cows, maximum ಏನ್ ಮಾಡ್ತಾರೆ ಸರ್ ಈಗ ಮೋಸ್ಟ್ ಆಫ್ the countries ಅಲ್ಲಿ ಮಿಡಲ್ ಈಸ್ಟ್ ಅನ್ಕೂರಿ ಅಥವಾ in European countries and American countries, ಅವ್ರ ಏನ್ ಮಾಡ್ತಾರೆ sir, they do farming, cows farming. ಅದು ಹೈಬ್ರಿಡ್ ಹೈಬ್ರಿಡ್ ಬ್ರೀಡ್ ಬ್ರೀಡ್ ಇರುತ್ತೆ.
ಹೌದು.
After milking of four five years, when it when it becomes unable to milk further, they will cut it.
hmm ಹೌದು.
Directly slaughter house ತಗೊಂಡೋಗಿ ಅದನ್ನ ಪ್ರೊಸೆಸ್ ಮಾಡ್ತಾರೆ sir. So again it's again it's hybrid food.
ಹೌದು. ಅಲ್ಲ, ಹೇಳ್ತೀನಲ್ಲ, ಹೈಬ್ರಿಡ್ ಫುಡ್ ತಿನ್ಲೇಬಾರ್ದಂತಲ್ಲ. ಇಟ್ಸ್ ನಾವು ಆ ಸಿಚುಯೇಷನ್ ಅಲ್ಲಿ ಅದೀವಿ. ಬಟ್ ಒಂದ್ ನೆನ್ಪಿಟ್ಕೊಳ್ಳಿ, ಯಾರೋ ಒಬ್ಬ ಸೈಂಟಿಸ್ಟ್ ಲಾಸ್ಟ್ ಒಂದು ವಿಡಿಯೋ ನೋಡ್ಬೇಕಾದ್ರೆ ಹೇಳ್ತಿದ್ದ, ಆ ಹೈಬ್ರಿಡ್ ಟ್ವೆಲ್ ಆರೆಂಜಸ್ ತಿನ್ನೋದೊಂದೇ, ಟೆನ್ ಟು ಟ್ವೆಲ್ವ್, ಆ ನೇಟಿವ್ ಬ್ರೀಡ್ ಒಂದ್ ತಿನ್ನೋದೊಂದೇ, ಅಷ್ಟು vitamin C one food one fruit ಅಲ್ಲಿ ಇರುತ್ತೆ.
ಹ್ಮ್
ಸೊ ಈ ಹೈಬ್ರಿಡ್ ಫುಡ್ ಒಂದು ಡಿಸ್ಅಡ್ವಾಂಟೇಜ್ ಏನಂದ್ರೆ, ಜಾಸ್ತಿ ತಿಂದ್ರೆ ಕಡಿಮೆ ಎನರ್ಜಿ ಬರುತ್ತೆ. ಬಟ್ ಆ ಜಾಸ್ತಿ ಫುಡ್ ಡೈಜೆಸ್ಟ್ ಮಾಡೋದಕ್ಕೆ ನಿಮ್ಮ ಬಾಡಿ ವೀಕ್ ಆಗ್ಬಿಡ್ತೈತೆ.
ಆಮೇಲೆ ಸರ್, ಈಗ ನಮ್ಮಲ್ಲಿ ಸೀಸನ್ ಹೆಂಗಿದೆ, last ten years I am working, ಅಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಮಿಡ್ಲ್ ಈಸ್ಟ್ ಅಲ್ಲಿ. ಅಲ್ಲಿ ವರ್ಷದಲ್ಲಿ ಎಂಟು ತಿಂಗಳು summer, almost summer type climate ಇರುತ್ತೆ. ಈಗ ನಿನ್ನೆ ಕ್ಲಾಸ್ ಅಲ್ಲಿ ಹೇಳಿದ್ರಲ್ಲ ಸರ್ ನೀವು, from season we have to take the energies.
ಹೌದು.
ಈಗ ಇಂಡಿಯಾದಲ್ಲಿ ಇದ್ರೆ ಇನ್ ಇನ್ ಕೋಲ್ಡ್ ಕ್ಲೈಮೇಟ್ ಅಲ್ಲಿ in energy we have to get from nature, ಅಂದ್ರೆ ಒಳ್ಳೆ ಎನರ್ಜಿ ತಗೋಬೇಕು ನೇಚರ್ ಇಂದ ಅಂತ ಹೇಳಿ.
ಹೌದು.
ಅದೇ ರೀತಿ ಸಮರ್ ಅಲ್ಲಿ ನಾವು ಹ್ಯಾಂಗ್ ತಗೋಬೇಕು ಸರ್? ಈಗ ವರ್ಷದಾಗ ಎಂಟು ತಿಂಗಳು ಹ್ಯಾಂಗ್ ತಗೊಂಡ್ರೆ ನಮ್ಮ ಹಾಲತ್ ಏನ್ ಏನಾಗ್ಬೋದು ಅಂತ ಹೇಳಿ.
ಹೌದು. ಅಲ್ಲ, ವರ್ಷದಲ್ಲಿ ಎಂಟು ತಿಂಗಳು ಬಿಸಿಲೈತೆ ಅಂದ್ರೆ ಇನ್ ಫುಡ್ ತಗೊಂತಾರೆ. ಅದಕ್ಕೆ ಮಿಡ್ಲ್ ಈಸ್ಟ್ ಅಲ್ಲಿ ಡೇಟ್ಸ್ ಎಲ್ಲ ತುಂಬಾ ಫೇಮಸ್ ಅಲ್ವಾ?
ಹೌದು ಸರ್, ಡೇಟ್ಸ್, ಬಟರ್ ಮಿಲ್ಕ್ ಅದೆಲ್ಲ ಸಿಕ್ಕಾಪಟ್ಟೆ ಸಿಗತ್ತೆ ಸರ್ ಅದೇನು.
ಈಗ ಅಂದ್ರೆ ಅದ್ ಆ ನೇಚರಿಗೆ ಆ ಫುಡ್ ಕರೆಕ್ಟ್ ಸೂಟ್ ಆಗುತ್ತೆ.
ಹಾ ಹಾ ಹಾ
Dates is yin energy.
Yes sir, yes sir.
Most of the dry fruits are yin energy.
ಹೌದು sir, thank you sir.
ಹಾಗಾಗಿ ಸೂಟ್ ಆಗುತ್ತೆ.
Thank you, thank you sir.
Thank you.